ತಾಲ್ಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ PDOಗಳ ದಬ್ಬಾಳಿಕೆ ಹಾಗೂ ಭ್ರಷ್ಟಾಚಾರ ಖಂಡಿಸಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಪಂಚಾಯಿತಿ PDOಗಳಿಂದ ನಡೆದಿದೆಯಂತೆ ಭ್ರಷ್ಟಾಚಾರ, ಜನಸಾಮಾನ್ಯರಿಗೆ ಸಿಗುತ್ತಿಲ್ಲವಂತೆ ನ್ಯಾಯ. ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸುವವರೆಗೆ ನಿರಂತರ ಹೋರಾಟ. ಮಾನ್ಯ ಶಾಸಕರು ಎಲ್ಲೇ ಕಾಮಗಾರಿ ಪೂಜೆ ಮಾಡಿದರೂ ಆ ಕಾಮಗಾರಿಗೆ ಸಂಬಂಧಪಟ್ಟ ವಿವರದ ನಾಮಫಲಕ ಹಾಕಲೇಬೇಕೆಂದು ಮನವಿ.
ಒಂದು ನಿಮಿಷ ಹೇಳ್ತೀನಿ, ಏನ್ ಕ್ವಶನ್ ಮಾಡಿದ್ ಗೊತ್ತದು? MLA ಸಾಹೇಬರು ಒಂದು ಬಾರ್ ಲೈಸೆನ್ಸ್ ಕೂಡ ಕೇಳಿದ್ರು. ಅದು ನಾವು ನಮ್ಮ ಮೆಂಬರ್ಗಳು ಎಲ್ಲ ಬಾಡಿಲಿ ಇಕ್ಲೇಬೇಕು ಅಂತ ಕೊಟ್ಟಿದ್ರು. ಅದು ನಾವು ಪಾಪ
ಇಡೀ ತಾಲೂಕಲ್ಲಿ MLA ಬಂದ್ರೆ ಸುಮಾರು 3 ಬಾರಿ ಬರ್ಬೇಕು. ಕುಡುಕರು ಜಾಸ್ತಿ ಅವರೆ, ಬಾರು ಜಾಸ್ತಿ ಆದಾಗ್ಲಿ ಒಟ್ಟು ಪಂಚಾಯತ್ ನಿಮ್ಗೆ ಹೆಂಗ್ ಓಟ್ ಹಾಕವ್ರೆ, ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೂಡ ಹಂಗೆ ಓಟ್ ಹಾಕೋ ಸಾಹೇಬ್ರೆ. ಆ ಬಾಡಿಗೆ ಇಕ್ಕಿ ಬಾಡಿ ಅನುಬಂಧ ತಡೆ ಮಾಡ್ಬೇಕು. ಇವ್ರು MLA ಹೇಳಿದ ತಕ್ಷಣ ಮಾಡಕ್ಕೆ ಏನಿದೇನೋ ತುಘಲಕ ಆಡಳಿತ ಅಲ್ಲ ಇದು. ಬಾಡಿ ಮೀಟಿಂಗ್ ಕರಿಬೇಕು, ಮೀಟಿಂಗ್ ಕರ್ ಮಾಡ್ಬೇಕು ಇದನ್ನ. ದುಡ್ಡು ಲೆಟರ್ ಕೊಡ್ಲಿ.
ಸಂಬಂಧ ಇಲ್ಲ ಅಂತ ಲೆಟರ್ ಕೊಡಿ. MLA ಸಂಬಂಧ ಐತೆ. MLA Vidhana Soudha ಮಾತ್ರ ನೋಡ್ಕೊಂಡ್ ಬರ್ಬೇಕಂತ ಕ್ಷೇತ್ರಕ್ಕೆ.
ಅದ್ಬಿಟ್ಬಿಟ್ಟು ಸುಮ್ನೆ ಅದು ನೀವೆಲ್ಲ ಈ ರೀತಿ ದಬ್ಬಾಳಿಕೆ ಮಾಡ್ಕೊಂಡು ಹೋಗ್ತಾ ಇರೋದು ಒಳ್ಳೇದಲ್ಲ. ನಿಮಗೆ ಕಿವಿ ಮಾತು ಹೇಳ್ತಾ ಇದೀನಿ, ನಿಮ್ದೆಲ್ಲ ಹಗರಣಗಳು ಎಲ್ಲ ತಗೊಂಡಿದ್ದಾರೆ.
ಶಾಸಕ ಹೇಳಿದ ಕ್ಷಣಕ್ಕೆ ಎಲ್ಲವನ್ನು ಮಾಡಕ್ಕೆ ಸಿದ್ಧವಾಗಿದ್ರೆ ನಿಮ್ಮಂತ ನರಸತ್ತ ಅಧಿಕಾರಿಗಳಿಲ್ಲ ಅನ್ನೋದಕ್ಕೂ ನಾನು ಇಷ್ಟಪಡ್ತೀನಿ.
ಇನ್ನು ಜಿಲ್ಲಾ ಪಂಚಾಯತಿ ಅಲ್ಲದೆ ನಿಮ್ ತಾಕತ್ತಿದ್ರೆ ಜಿಲ್ಲಾ ಪಂಚಾಯತಿ ಗೆಲ್ಸಿ ನೋಡೋಣ. ನಾವ್ ಎರಡು ಒಂದಾಗಿ ನಾನೇ ಕ್ಯಾಂಡಿಡೇಟ್ ಅನ್ನೋದ್ರ ನಾವು ಕೆಲಸ ಮಾಡಿ ತೋರಿಸಿದೀವಿ. ಈ ಕೆಣ್ಣವರು 15 ವರ್ಷದ ಹಿಂದೆ ನಾವು MLC election ಮಾಡಿದಂತ ಅನುಭವ ಇವ್ರ ಕೈ ಕೆಳಗೆ. ಫಸ್ಟ್ ಇದ್ದಿದ್ದು PDO ಅದೇನೋ ಸಮಸ್ಯೆ ಆಗದೆ ಬರ್ತಾರೆ, ಬರೋವರೆಗೂ ಆಗ್ಬೇಕಾಗ್ತದೆ. ಇಲ್ಲ ಅಂದ್ರೆ ಪಕ್ಕದ ಪಂಚಾಯತಿಯವ್ರನ್ನ ಚಾರ್ಜ್ ಕೊಡ್ಬೇಕಾಗ್ತದೆ. ಅಷ್ಟನ್ನೇ ನಾವು ಕೇಳ್ತಾ ಇರೋದು. ಯಾವುದು ಇವರು ದೌರ್ಜನ್ಯ ಮಾಡಿ ನಿಮಗೆ ಗೊತ್ತು, ಮೊನ್ನೆ ಎಲ್ಲ ಮಾಧ್ಯಮದಲ್ಲಿ ಬಲ್ಲಳ್ಳಿ ಪಂಚಾಯತಿ ಒಳಗೆ ಬಸನೆ ಮೈನಳ್ಳಿ ಒಳಗೆಲ್ಲ ಇವ್ರದ್ದು ಏನೋ ನಂದೇ ನಂಗೆ ಆತ ಮಾಡ್ತಾವ್ರೆ. ಅವೆಲ್ಲ ತಪ್ಪು. ನಾವು ಒಂದೊಂದು ರೂಪಾಯಿ ಟ್ಯಾಕ್ಸ್ ಕಟ್ಟಿ ಗ್ರಾಮೀಣ ಹಳ್ಳಿಗಳಲ್ಲಿ ಟ್ಯಾಕ್ಸ್ ಕಟ್ಟಿ ದುಡ್ಡೇ ಸರ್ಕಾರದಿಂದ ಬರೋದು. ಇವ್ರ ತಂದೆ ಮನೆ ಆಸ್ತಿ ಎಲ್ಲ ಸ್ವಾಮಿ ಬರೋದು. ನನ್ ಗ್ರಾಂಟು ನನ್ ಗ್ರಾಂಟು ಅಲ್ಲೆಲ್ಲೆಲ್ಲೆಲ್ಲೆ ನಾವು ಕಟ್ಟಿದ್ಕಲ್ಲ ನಿನ್ ಗ್ರಾಂಟು, ನಾವು ಕಟ್ಟಿದ್ ನಿಂದೆಲ್ಲಪ್ಪ ಗ್ರಾಂಟು. ಅದರಿಂದ ಅವ್ರು MLA ಹೆಂಗೆ ಗೆದ್ದವರು, ಅದ್ರ ಅಪ್ಪನಂಗೆ ನಾವು ಗೆದ್ದಿರೋದು ಗ್ರಾಮ ಪಂಚಾಯತಿನ. ಅದರಿಂದ ಯಾವ ಕಾರಣಕ್ಕೂ ನಾವು ಹಿಂಗೆ ಜಗ್ಗೋರಲ್ಲ. ಈ ಶಾಂಪಲ್ಲು ಇನ್ನು ಮುಂದೆ ಎಲ್ಲ ಕಾಂಗ್ರೆಸ್ ಮೀಟಿಂಗ್ ಒಂದಂತ ವೇದಿಕೆ ಮೇಲೆ ಮಾಡಿದ್ರೆ ನಾವು ಒಪ್ಪಲ್ಲ. ಇನ್ನು ಯಾವುದೇ ಪೂಜೆಗಾಗಲಿ ಅವರು ನಮ್ಮನ್ನ ಇನ್ವೈಟ್ ಮಾಡಲೇಬೇಕು. ಅಧಿಕಾರಿಗಳು MLA invite ಮಾಡೋದೇನು ಬೇಕಾಗಿಲ್ಲ. ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾವುದೇ ಪೂಜೆ ಅದು ನಮ್ಮ ಸ್ಥಳೀಯವಾಗಿ ಪಂಚಾಯತಿಗಳಲ್ಲಿ ಆ ಸ್ಥಳೀಯ ಮೆಂಬರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅವ್ರ ಗಮನಕ್ಕೆ ಬರಲೇ ಮಾಡಬೇಕು. ಇವ್ರು ತಂದೆ ಮನೆ ಆಸ್ತಿ ತಂದು ಮಾಡಿದ್ರೆ ಯಾರನ್ನು ಕರೆದ್ಬೇಡ, ಅವ್ರ ಒಬ್ಬರೇ ಮಾಡ್ಕೊಳ್ಳಿ.
ಮಾಡಿ ತೋರಿಸಿ, ನಿಮ್ದೇನು ಅಂತಕ್ಕಂಥ ನಾವು ಕೂಡ ತೋರಿಸ್ತೀವಿ, ಮಾಡಿ ತೋರಿಸಿ ನೀವು ಅಂತಕ್ಕಂಥ ಮತ್ತೆ ನೆರವಿಗೆ ಬಸ್ತೀನಿ ಬಂಧುಗಳೇ. ನೆಲಮಂಗಲ ತಾಲೂಕಲ್ಲಿ ಸುಮಾರು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹುದ್ದೆ ಖಾಲಿ ಇದ್ದು ಕೂಡ ಒಂದೊಂದು ಕಡೆಗೆ ಡೆಪ್ಯುಟೇಷನ್ ಮೇಲೆ ದೊಡ್ಡಬಳ್ಳಾಪುರದಿಂದ, ದೇವನಹಳ್ಳಿಯಿಂದ, ಬೇರೆ ಕಡೆಯಿಂದ ಹೊಸಕೋಟೆಯಿಂದ ತಂದು ಹಾಕ್ತಾ ಇದ್ದೀರಿ. ನಮ್ಮಲ್ಲಿ ಹಲವಾರು ಜನ ಹುದ್ದೆ ಖಾಲಿ ಬಿದ್ದಿರ್ತಕ್ಕಂಥ PDOಗಳು ಅವರಲ್ವಾ? ಅವ್ರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಯಾಕೆ? ಅವ್ರ ಹೊಟ್ಟೆ ಮೇಲೆ ಹೊಡಿತಾ ಇರ್ತಕ್ಕಂಥದ್ದು ಯಾಕೆ? ಅದನ್ನ ನೀವು ಉತ್ತರ ಕೊಡಬೇಕು ಅಂತಕ್ಕಂಥ ಇವಾಗ CS ಕೇಳ್ತೀನಿ. ಅವ್ರು ತರಿಸ್ತೀವಿ. ಗ್ರಾಮೀಣ ಸಚಿವ ಪ್ರಧಾನ ಕಾರ್ಯದರ್ಶಿಗಳಿಗೆ ಹತ್ತಸಂತ ಪ್ರಶ್ನೆ ಮಾಡ್ತೀವಿ. ಇನ್ನು ಹಸುವಳ್ಳಿ ನಮ್ಮ ಕಳಗಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸೊಸೈಟಿ ವಿಚಾರ, ಈ ತಹಸೀಲ್ದಾರ್ 50 ಸತಿ ಬರ್ಕೊಂಡಿದ್ದೀವಿ, ಇವತ್ತು ತನಿಖೆ ಮಾಡಿ ಏನ್ ಮಾಡ್ರಿ ಅಂತೇಳಿ ವಾಪಸ್ ಮಾಡ್ಕಳ್ಸೋದು ಯಾವ್ದು ಬೇಡ ಬಂಧುಗಳ. ಒಂದೇ ಒಂದು ಇದೊಂದು ಲಾಸ್ಟ್ ಮಾತ್ರ ನಾನು ಮಾತು ನಿಧಾನಕ್ಕೆ ಬಯಸ್ತೇನೆ. ಅಗಲಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದ್ 50ರಿಂದ 60 ಮನೆ ಅಂತ ಬಡವರು ಬಂಧುಗಳೇ, ಬಡವರು ತೀರಾ ಕಡು ಬರ್ತಾನೆ ಇರ್ತಕ್ಕಂಥ ಬಡವರು, ಅವ್ರಿಗೆ ರೋಡ್ ಬಿಡದಂಗೆ ಸುಮಾರು ವರ್ಷಗಳಿಂದ ಆಟ ಆಡಿಸ್ತಾ ಇದ್ರಲ್ಲ. ಈಗೆಲ್ಲ ಗೌರ್ಮೆಂಟ್ DCನೇ ಆರ್ಡರ್ ಮಾಡಿರ್ತಕ್ಕಂಥ, ಟೇಕ್ ಮಾಡ್ತಾ ಇರ್ತಕ್ಕಂಥ ತಹಸೀಲ್ದಾರರಿಗೆ ಮುಂದಿನ ದಿನಗಳಲ್ಲಿ ಏನು ಅಂತಕ್ಕಂಥ ತೋರ್ಸ್ಬೇಕಾಗ್ತದೆ. ತಹಸೀಲ್ದಾರಿಗೆ ಕಾಲುವೆ ದಾರಿ ಬಿಡಿ ಅಂತೇಳಿ ಗೌರ್ಮೆಂಟ್ ಆರ್ಡರ್ ಮಾಡದೆ, ಆ ದಾರಿ ಬಿಡದ ನೀನು ದಬ್ಬಾಳಿಕೆ ಮಾಡ್ತಾ ಕಾಂಗ್ರೆಸ್ ಮುಖಂಡರು ಮಾತು ಕಟ್ಕೊಂಡು ಈ ಗೊಡ್ಡ ಬೆದರಿಕೆ ಎದುರ್ಕಂತೀವಿ ಅಂದ್ರೆ ಶಾಸಕರೇ, ಇದನ್ನೆಲ್ಲ ದುರಾಡಳಿತ ನಿಲ್ಲಿಸಬೇಕು ಅಂತಕ್ಕಂಥದ್ದೇ ಇವತ್ತು ನಮ್ಮ ನೆಲಮಂಗಲ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಕಾರ್ಯಕರ್ತರ ಹೋರಾಟ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತೀನಿ ಬಂಧುಗಳೇ. PW officer ಕೇಳಿಸ್ಕೋಬೇಕು, ಸ್ವಲ್ಪ ನನ್ನ ಕಡೆ ಕಿವಿ ಕೊಡ್ಬೇಕು. ಸಾಹೇಬ್ರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರೇ, ನೀವೆಲ್ಲೇ ಕೆಲಸ ಮಾಡ್ತೀರಾ ಅಲ್ಲೆಲ್ಲ ಬೋರ್ಡ್ ಹಾಕ್ಬೇಕು. ನೀವೇನಾರ ಶಾಸಕರು ಮಾತು ಕಟ್ಕೊಂಡು ಘಟ್ಟ ದುಡ್ಡು ಪೂಜೆ ಮಾಡೋಣ ಹಾಲ್ ಬಿಡ ಕೆಲಸ ಮಾಡಿದ್ರೆ ಡಾಸ್ಪೇಟೆ ಬಸ್ ಸ್ಟ್ಯಾಂಡ್ ಆಗೈತಲ್ಲ, ನಿಮ್ಮನ್ನಂತೂ ನಾನು ಪ್ಲಾನ್ ಮಾಡಿದ್ದೆ ಬಂಧುಗಳೇ. ಒಂದ್ ಎಮ್ಮೆ, ಒಂದೆರಡು ಕುರಿ, ಒಂದ್ 20 ಮೇಕೆ ಮರಿ ತಂದು ತಾಲೂಕ್ ಪಂಚಾಯತ್ ಮಾಡಿ ಹರಾಜ್ ಹಾಕ್ಬಿಟ್ಟಿನಿ. ನಮ್ಮ ಶಾಸಕರು ಟೂರಲ್ಲಿ ಅವ್ರ ಪಾಪ ನಮ್ಮ ನಾಗರಾಜರವ್ರು ಒಬ್ಬರೇ ಇದ್ದಿದ್ದು, ತಿಮ್ರಾಯಪ್ಪರು ಇರ್ಲಿಲ್ಲ. ನಾವು ಬಂದ್ಮೇಲೆ ಮಾಡೋಣ ಅಂದ್ರು. ಇವತ್ತು ನಿಮ್ಮನ್ನ ದಿವಾಳಿ ಮಾಡಾಕ್ತಾ ಇದ್ದೆ. ಎಲ್ಲಾ ಕಡೆನೂ ಕೂಡ ಈ ತರ ದುಂಡಾವರ್ತಿ ನಡೀತಾ ಇದೆ. ಇದು EO ಮತ್ತೆ CS ಇಬ್ರು ಕೂಡ ಸೇರಿ ಅವರು ಎಲ್ಲಿ ಗ್ರಾಮ ಪಂಚಾಯತಿ ಚೆನ್ನಾಗಿ ಕೆಲಸ ನಡೀತದೆ, ಎಲ್ಲಿ ಒಳ್ಳೆ ವರಮಾನ ಆದಾಯ ಐತೆ ಆ ಜಾಗಕ್ಕೆ ಅವ್ರು ಹಾಕ್ಸೋದು, ಅಲ್ಲಿ ಅವ್ರನ್ನ ಡೆಪ್ಯುಟೇಷನ್ ಮಾಡಿ ಅಲ್ಲಿ ಹಾಕೋದು, ಅಲ್ಲಾದ್ಮೇಲೆ ಅವ್ರ ಕೆಲಸ ಮುಗಿದ್ಮೇಲೆ PDO ಅವರು ಬೇರೆ ಕಡೆ ಮಾಡೋಂಥ ದೊಡ್ಡ ದಂಧೆ, ದೊಡ್ಡ ಭ್ರಷ್ಟಾಚಾರ ನಡೀತಾ ತಾಲೂಕಲ್ಲಿ ಅಂತಕ್ಕಂಥ ಮಾಹಿತಿ ಕೊಟ್ಟರು. ಅದರ ವಿರುದ್ಧವಾಗಿ ಇವತ್ತು ನಾವು CS ಮತ್ತು EO ಮತ್ತು ಈ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಶಾಸಕರ ವಿರುದ್ಧನೂ ಕೂಡ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಪ್ರತಿಭಟನೆ ಮಾಡಿದ್ದೀವಿ. ಕೊಟ್ಟಿರ್ತಕ್ಕಂಥದ್ದು. ಆ ಕಾರಣ ಎಲ್ಲ ಅಧಿಕಾರಿಗಳು ನಾನು ಕೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಪ್ರೋಟೋಕಾಲ್ ಪ್ರಕಾರ ಕೆಲಸ ಮಾಡಬೇಕು. ಈ ತಾಲೂಕಲ್ಲಿ KRDCಲಿಂದ ಏನೇನು ದುಡ್ಡು ತಂದು ಏನೇನು ಅವ್ಯವಹಾರ ನಡೀತಕ್ಕಂಥ ದಾಖಲೆ ಸಮೇತ ಐತೆ ಬಿಡ್ತೀವಿ ಅದನ್ನು ಕೂಡ.
ಎಲ್ಲೆಲ್ಲಿ ಕೆಲಸ ನಡೀತಾರೆ ಬೋರ್ಡ್ ಹಾಕಬೇಕು. ತಾಲೂಕ್ ಪಂಚಾಯತಿ EO CS ಸುಮ್ಮನೆ ಶಾಸಕರ ತಕ್ಕ ತಾಳಕ್ಕೆ ತಕ್ಕಾಗಿ ಕುಣಿಬಾರ್ದು. ಅವರೆಲ್ಲರೂ ಕೂಡ ಕ್ಲೀನಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಾವು ಹೋರಾಟ ಮಾಡಿದ್ವಿ. ಮುಂದೆ ಇದೇ ಥರ ಆದರೆ ಉಗ್ರವಾದ ಹೋರಾಟ ಮಾಡಿ ನಾವು ತಹಸೀಲ್ದಾರ್ ಮೆಮೊರಂ ಕೊಡಬೇಕು ಅಂತ ತಾಲೂಕ್ ಪಂಚಾಯತಿಗೆ ಹೋಗ್ತಾ ಇದ್ದೋ. ಬಟ್ ಪೊಲೀಸ್ ಇಲಾಖೆ ನಮ್ಮನ್ನೆಲ್ಲರೂ ಕೂಡ ಬಂಧ ಮಾಡಿ ಅಲ್ಲಿ ಯಾವುದೇ ಕಾರಣಕ್ಕೆ ಹೋಗಬಾರ್ದು ಅಂತೇಳಿ ಈ ಕಡೆ ಕರ್ಕೊಂಡ್ ಬಂದವ್ರೆ. ನಾವು ಇಲ್ಲೇ ಕೊಟ್ಟಿದ್ದೀವಿ. ಪರವಾಗಿಲ್ಲ, ತಹಸೀಲ್ದಾರರು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನು ಸ್ವೀಕಾರ ಮಾಡೋರು. ಇದನ್ನು JDS ಮತ್ತು BJP ಇಬ್ಬರು ಕೂಡ ಕೇಳಿ ಹೋರಾಟ ಮಾಡಿದ್ದೀವಿ.